Hi friends, welcome back to Nithya Creation. Friends, ಇವತ್ತು ಒಂದು ಸ್ಯಾರಿ ಆರ್ಡ್ರ್ ಇದೆ. ಇದಕ್ಕೆ ಒಂದು ಕ್ರೋಶ ಬ್ರೈಡಲ್ ಡಿಸೈನ್ ಹಾಕಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ಒಂದು ತ್ರೀ ಸ್ಟೆಪ್ಪು ಆರ್ಚ್ ಬರೋದು ಒಂದು ಸೆಲೆಕ್ಟ್ ಮಾಡಿದ್ದೀನಿ ಕ್ರೋಶ ಡಿಸೈನು. ಇದು full dark green, bottle green ಮತ್ತು ಕಾಪರ್ ಜರಿ ಇದೆ. Saree full full copper zari, self ಇದು ಕಲರು, ಕಾಂಟ್ರಾಸ್ಟ್ ಇಲ್ಲ. ಸೊ ಇಲ್ಲಿ ನಾನು ಗ್ರೀನು ಮತ್ತು ಈ ಜರಿ ಕಲರು, ಅಂದರೆ ರೋಸ್ ಪಿಂಕ್ ಬರುತ್ತಲ್ವ, ಆ ಥರ ಜರಿ ತೊಗೊಂಡಿದ್ದೀನಿ. ರೋಸ್ ಗೋಲ್ಡು ಅಂತಾರಲ್ವ, ಇದು ಸೇಮ್ ರೋಸ್ ಗೋಲ್ಡೆ ಕಾಪರ್ ಜರಿ ಈ ಥರ ಥ್ರೆಡ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದು ಗ್ರೀನ್ ಕಲರ್, ನಾರ್ಮಲಾಗಿ ಗ್ರೀನ್ ಕಲರ್ ತೊಗೊಂಡಿದ್ದೀನಿ. ಇದಕ್ಕೆ ಯೂಶ್ವಲಿ ನಾನು ನೀಡಲ್ ನಂಬರ್ ಟೆನ್ ತೊಗೊಂಡಿದ್ದೀನಿ. ಮತ್ತು ಇದು ನೋಡಿ, ಈ ಥರ ಬೀಡ್ ತೊಗೊಂಡಿದ್ದೀನಿ. ಇದು ಸ್ಮಾಲ್ ಸೈಜು, ಅಂದರೆ ಸ್ಮಾಲಲ್ಲ, ಸ್ವಲ್ಪ ಮೀಡಿಯಮ್ ಸೈಜ ಇದೆ. ಮತ್ತು ಇದರಲ್ಲಿ ಲೈನ್ಸ್ ಇದೆ. ಇದು ಸ್ವಲ್ಪ ವೈಟ್ ಬರುತ್ತೆ ಇದು ಬೀಡು, ತುಂಬ ಚೆನ್ನಾಗಿದೆ. ಲೈನ್ ಲೈನ್ ಇದೆ ಇದು. ಇದಕ್ಕೆ ಎರಡು ಕಡೆ ನಾನು ಬೀಡನ್ನು ಆ್ಯಡ್ ಮಾಡ್ತೀನಿ, ಒಂದು ಚಿಕ್ಕ ಬೀಡು ಮತ್ತು ಇನ್ನೊಂದು ಈ ಬೀಡು. ಈಗ starting base, actually base chain ಎಲ್ರಿಗೂ ಗೊತ್ತಿರುತ್ತೆ. ಸ್ಟಾರ್ಟಿಂಗ್ ನೋಡಿ, ಇಲ್ಲಿ ಎಡ್ಜು ಸ್ಟಾರ್ಟಿಂಗಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ ನಾನು. ನಾನು ಯೂಶ್ವಲಿ ಕ್ರೋಶ ಹಾಕಿದ್ರೆ ಸ್ಟಾರ್ಟಿಂಗು ಕುಚ್ಚು ಹಾಕೋದಕ್ಕೆ ಬಿಟ್ಕೊತೀನಿ. ಫಸ್ಟ್ ನಾನು ಕುಚ್ಚನ್ನು ಬಿಡ್ತೀನಿ, ಯಾಕೆಂದರೆ ಆರ್ಚ್ ಹಾಕಿದ್ರೆ ಅಲ್ಲಿ ಸ್ಯಾರಿ ಕಾರ್ನರಲ್ಲಿ ಬೋಡ ಬೋಡ ಅನಿಸುತ್ತೆ. ಸೊ ಹಾಗಾಗಿ ಸ್ಟಾರ್ಟಿಂಗಲ್ಲಿ ಫಸ್ಟ್ ನಾನು ಕುಚ್ಚನ್ನು ಹಾಕ್ತೀನಿ. ಇಡೀ ಕುಚ್ಚು ಹಾಕೋ ಪ್ಲೇಸಲ್ಲಿ ನಾನು ಒಂದು ಬೀಡನ್ನು ಆ್ಯಡ್ ಮಾಡಿದ್ದೀನಿ. ಆನಂತರ ಇಲ್ಲಿ ನಾನು four chain, one single crochet, ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಒಂದು ಸಿಂಗಲ್ ಕ್ರೋಶ, ಮತ್ತು ಸೇಮ್ ಫೋರ್ ಚೈನ್, ಒಂದು ಸಿಂಗಲ್ ಕ್ರೋಶ. ಇದು ಆರ್ಚು ಸ್ವಲ್ಪ ಬ್ರಾಡಾಗಿ ಬರುತ್ತೆ, ತ್ರೀ ಸ್ಟೆಪ್ ಹಾಕ್ತೀವಲ್ವ. ಮತ್ತು ಫೋರ್ ಚೈನ್, ಒಂದು ಸಿಂಗಲ್ ಕ್ರೋಶ. ಫೋರ್ ಚೈನ್ ಅನ್ನೋದನ್ನು ನಾನಿಲ್ಲಿ ಫೈವ್ ಟೈಮ್ಸ್ ಹಾಕ್ತಾಯಿದ್ದೀನಿ. Four chain single crochet, four chain single crochet, ನೋಡಿ, ಇಲ್ಲಿ ಫೋರ್ ಚೈನ್ ಅನ್ನೋದು ಫೈವ್ ಟೈಮ್ಸ್ ಹಾಕಿದ್ದೀನಿ. ಆನಂತರ ಸೇಮ್ ಇಲ್ಲಿ ಮತ್ತೆ ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಸೇಮ್ ಮತ್ತೆ ಅದೇ continue four chain single crochet, four chain single crochet, four chain single crochet, four chain single crochet, ಮತ್ತು ಒಂದು ಬೀಡು. ಬೀಡು ನೀವು ಇಲ್ಲಿ ಯಾವಾಗ ಬೇಕಾದ್ರೂ ಸೂಟ್ ಸೆಲೆಕ್ಟ್ ಮಾಡ್ಕೋಬೋದು, ಬಟ್ ಜರಿ ಮ್ಯಾಚಿಂಗ್ ತೊಗೊಂಡ್ರೆ ಆಯಿತು. ನಾನಿಲ್ಲಿ ಸ್ವಲ್ಪ ಇದು ಲೈನ್ ಲೈನ್ ಇದೆ ಬೀಡು, ತುಂಬ ಕ್ಯೂಟಾಗಿ ಚೆನ್ನಾಗಿದೆ. ಸೊ ಇದನ್ನು ಸೆಲೆಕ್ಟ್ ಮಾಡ್ಕೊಂಡೆ. ನೋಡಿ, ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗೋದು. ಫೈ ಫೋರ್ ಚೈನ್ ಅನ್ನೋದು ಫೈವ್ ಟೈಮ್ಸು ಆ್ಯಂಡ್ ಒಂದು ಬೀಡು, ಈ ಥರ ಫುಲ್ಲು ಇದನ್ನು ಹೆಂಡ್ ಮಾಡೋಣ. ಫ್ರೆಂಡ್ಸ್, ಇದು ಫಿನಿಶ್ ಆಯಿತು ನೋಡಿ, ಈ ಥರ ಬರುತ್ತೆ. ಈ ಪ್ಲೇಸಲ್ಲಿ ಈ ಬೀಡ್ ಹಾಕಿದ್ದೀನಲ್ಲ, ಈ ಪ್ಲೇಸಲ್ಲಿ ನೀವು ಬಿಗ್ ಸೈಜ್ ಬೀಡ್ ಬೇಕಾದ್ರೂ ಹಾಕ್ಕೋಬೋದು. ಬಟ್ ನನಗೆ ಅದು ಬಿಗ್ ಸೈಜ್ ಬೀಡ್ ಸ್ವಲ್ಪ ಜಾತ್ರೆ ಜಾತ್ರೆ ಅನಿಸುತ್ತೆ, ಅಂದರೆ ಸ್ವಲ್ಪ ಓವರ್ ಗ್ರ್ಯಾಂಡ್ ಅನಿಸ್ಬಿಡುತ್ತೆ. ಸೊ ಇದು ಕ್ಯೂಟಾಗಿತ್ತು ಬೀಡ್ಸು ಅಂತ ನಾನು ಈ ಥರ ಸೆಲೆಕ್ಟ್ ಮಾಡಿದ್ದೀನಿ. ನೀವು ನಿಮ್ಮ ಕಂಫರ್ಟಬಲು ಮತ್ತು ನೋಡಿ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಕೊಳ್ಳಿ. ಇನ್ನು ಸ್ವಲ್ಪ ಬ್ರಾಡಾಗಿರೋ ಬೀಡು, ಲೆಂತಿಯಾಗಿರೋ ಬೀಡು ಎಲ್ಲ ಬರುತ್ತೆ. ಯಾವುದು ಸೂಟ್ ಆಗುತ್ತೋ ಆ ಸ್ಯಾರಿಗೆ ಅದನ್ನು ತೊಗೊಳ್ಳಿ. ಸ್ವಲ್ಪ ಸ್ಯಾರಿ ಸೆಲ್ಫ್ ಕಲರ್ ಇರೋದ್ರಿಂದ ನಾನು ಜಾಸ್ತಿ ಬೀಡ್ ಹಾಕಿಲ್ಲ ನೋಡಿ. ಈಗ ನಾನು ಸೆಕೆಂಡ್ ಸ್ಟೆಪ್ಪನ್ನು ಹಾಕ್ತಾಯಿದ್ದೀನಿ. ಈ ಸೆಕೆಂಡ್ ಸ್ಟೆಪ್ಗೆ ನಾನಿಲ್ಲಿ ಎಂಟು ಎಳೆ ದಾರ ತೊಗೊಂಡಿದ್ದೀನಿ. ಏಕೆಂದರೆ ನನಗಿಲ್ಲಿ ಆರ್ಚು ಕಂಬಗಳು ಸ್ವಲ್ಪ ದಪ್ಪ ಬರಲಿ ಅಂತಂದೇಳಿ ನಾನಿಲ್ಲಿ ಎಂಟೆಳೆ ದಾರ ತೊಗೊಂಡಿದ್ದೀನಿ. ನೀವು ನಿಮ್ಮ ಕಂಫರ್ಟಬಲು ಆರೆಳೆ ನಿಮಗೆ ಕಂಫರ್ಟಬಲ್ ಅನಿಸಿದ್ರೆ ಆರೆಳೆನೇ ತೊಗೊಳ್ಳಿ. ನೋಡಿ, ಇಲ್ಲಿ ಸ್ಟಾರ್ಟಿಂಗು ಲಾಕ್ ಮಾಡಿಕೊಂಡು ಇಲ್ಲಿ ಟೂ ಚೈನ್ ಹಾಕಿ, ಮತ್ತು ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಒಂದು ಸಿಂಗಲ್ ಕ್ರೋಶ ಹಾಕಿದ್ದೀವಲ್ಲ, ಅಲ್ಲಿ ಒಂದು ಡಬಲ್ ಕ್ರೋಶ ಹಾಕೋಣ. ಮತ್ತು ಇಲ್ಲಿ ಫೋರ್ ಚೈನ್, ಫೋರ್ ಚೈನ್ ಆದಮೇಲೆ ನೋಡಿ ಈ ಥರ ಇಲ್ಲಿ ಲಾಸ್ಟ್ ಇದು ಇದೆಯಲ್ವ, ಇಲ್ಲಿ ಫೋರ್ ಚೈನ್ ಇದೆಯಲ್ಲ, ಆ ಗ್ಯಾಪಲ್ಲಿ ನಾವು ಮತ್ತೆ ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ ಸಿಂಗಲ್ ಕ್ರೋಶ ಹಾಕಿ.
ನೀವಿಲ್ಲಿ ಚೈನ್ ಆದರೂ ಹಾಕ್ಕೊಳ್ಳಿ, ಅಥವಾ ಇದಕ್ಕೆ ಸಿಂಗಲ್ ಕ್ರೋಶನಾದರೂ ಹಾಕ್ಕೊಳ್ಳಿ. ಈ ಥರ ಅದು ನಿಮ್ಮ ಕಂಫರ್ಟಬಲ್ ನೋಡಿ ನೋಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಾಂದರೆ ಈ ಥರ ಚೈನ್ ಬೇಕಾದ್ರೂ ಹಾಕ್ಕೋಬೋದು. ಚೈನ್ ಬೇಕಾದ್ರೂ ಹಾಕ್ಕೊಂಡು ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನಾಲ್ಕು ಚೈನ್ ಹಾಕ್ಕೊಂಡು ಒಂದೊಂದೇ ನಾಲ್ಕು ಚೈನ್ ಎಲ್ಲ ಹಾಕಿದ್ರೆ ಅಲ್ಲಿಗೆ ಹೆಂಡ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಫಸ್ಟ್ ಸ್ಟೆಪ್ಪು ಎರಡು ಫೋರ್ ಫೋರ್ ಚೈನ್ ಹಾಕಿದ್ದೀನಲ್ವ, ಆ ಎರಡು ಚೈನ್ಗೂ ಏನೂ ಹಾಕ್ತಿಲ್ಲ ನಾನು. ಅದನ್ನು ಫುಲ್ಲು ಈ ಥರ ಲಾಕ್ ಮಾಡ್ಕೊತಿದ್ದೀನಿ ಚೈನ್ ಹಾಕ್ಬಿಟ್ಟು. ಇಲ್ಲಿ ಮಧ್ಯದಲ್ಲಿದೆಯಲ್ವ, ಒಟ್ಟು ನಾನು ಫೋರ್ ಚೈನ್ ಅನ್ನೋದು ಫೈವ್ ಟೈಮ್ಸ್ ಹಾಕಿದ್ದೀನಲ್ಲ, ಇದರಲ್ಲಿ ಮಧ್ಯದಿದೆಯಲ್ಲ, ಈ ಮಧ್ಯಕ್ಕೆ ನಾನು ಇಲ್ಲಿ ಡಬಲ್ ಕ್ರೋಶ ಹಾಕ್ತಾಯಿದ್ದೀನಿ ನೋಡಿ. ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡು ಮತ್ತು ಆ ಚೈನ್ ಒಳಗಡೆಯಿಂದ ಒಂದು ಸರಿ ದಾರ, ಎರಡನ್ನೂ ಸೇರಿಸಿ ಒಂದು ಮಾಡೋದು, ಮತ್ತು ಎರಡನ್ನೂ ಸೇರಿಸಿ ಒಂದು ಮಾಡೋದು, ಈ ಥರ ಡಬಲ್ ಕ್ರೋಶ ಹಾಕಬೇಕು. ಈ ಥರ ಡಬಲ್ ಕ್ರೋಶನ ನಾನು ಇಲ್ಲಿ ಒಂದು ಎಷ್ಟು ಅಂತ ಇನ್ನು ಇದು ಮಾಡಿಲ್ಲ, ಎಂಟು ಅಥವಾ ಹತ್ತು ಡಬಲ್ ಕ್ರೋಶನ ಹಾಕ್ತೀನಿ ನಾನು. ನೋಡಿ, ಎರಡು ಮೂರು, ಅಂದರೆ ಆ ಫೋರ್ ಚೈನು ಫುಲ್ಲು ಫುಲ್ ಹಾಕಬೇಕು, ಕವರ್ ಆಗಬೇಕು, ಅಲ್ಲಿವರೆಗೂ ಚೈನ್ ಹಾಕೋಣ. ಒಂದು ಅಥವಾ ಏಯ್ಟ್ ಆರ್ ಟೆನ್ ಹಿಡಿಯುತ್ತೆ. ತ್ರೀ ಆಗಿದೆ, four five six seven eight nine. ನೋಡಿ, ನೈನು ಕ್ಲೀನಾಗಿ ಕವರ್ ಆಗಿದೆ. ಈಗ ಇದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳೋಣ. ಜಾಸ್ತಿ ಮುಂದಕ್ಕೆ ಬೇಡ, ಅದು ಸ್ವಲ್ಪ ಚಿಕ್ಕದಾಗೇನ ಇರಬೇಕು. ನೋಡಿ, ತುಂಬ ಕ್ಯೂಟಾಗಿ ಬರುತ್ತೆ. ಸ್ವಲ್ಪ ಎಂಟೆಳೆ ದಾರ ತೊಗೊಂಡ್ರೆ ಈ ಕಂಬಗಳು ಸ್ವಲ್ಪ ದಪ್ಪ ಕಾಣುತ್ತೆ, ಆವಾಗ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಕಾಣುತ್ತೆ. ಈಗ ಸೇಮ್ ನೀವು ಇದಕ್ಕೆ ಸಿಂಗಲ್ ಕ್ರೋಶನಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಚೈನ್ ಹಾಕ್ಕೊಂಡು ಹೆಂಡ್ ಮಾಡ್ಕೊಳ್ಳಿ. ಅಂದರೆ ಯಾವುದು ಕಂಫರ್ಟಬಲ್ ಅನಿಸುತ್ತೋ ನಿಮಗೆ ಅದನ್ನು ಆ ಥರ ಮಾಡ್ಕೋಬೋದು. ಬೇಕಾದ್ರೆ ಈ ಥರ ನೋಡಿ, ಸಿಂಗಲ್ ಚೈನು ಒಂದು ನಾಲ್ಕು ಸಿಂಗಲ್ ಕ್ರೋಶ ಹಾಕಿಬಿಟ್ಟು, ಅಲ್ಲ ಸಿಂಗಲ್ ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ, ಅಂದರೆ ಈ ಈ ಲಾಸ್ಟ್ ಚೈನ್ ಇದೆಯಲ್ಲ, ಫೋರ್ ಚೈನ್ ಹಾಕಿದ್ರೆ ಅಲ್ಲಿಗೆ ಹೆಂಡ್ ಮಾಡಬೇಕು. ಇನ್ನೊಂದು ಚೈನ್ ಹಾಕೋಣ ನೋಡಿ, ಇಲ್ಲಿಗೆ ಹೆಂಡ್ ಮಾಡಿಬಿಟ್ಟು ಮತ್ತು ಇಲ್ಲಿ chain, four chain, two three four, four chain ಹಾಕಿ ನೋಡಿ, ಮತ್ತು ಸ್ಟಾರ್ಟಿಂಗ್ ನಾಲ್ಕು ಚೈನ್ ಇದೆಯಲ್ಲ ಅದಕ್ಕೆ ಕ್ಲೋಸ್ ಮಾಡಬೇಕು. ಈಗ ಸಿಂಗಲ್ ಕ್ರೋಶ, ನೀವು ಇಲ್ಲಿಗೆ ಸ್ಟಾರ್ಟಿಂಗ್ ನಿಮಗೆ ಕಮ್ ಕನ್ಫ್ಯೂಸ್ ಆಯಿತು ಅಂದರೆ ನೋಡಿ ಈ ಥರ ನಾಲ್ಕು ಚೈನ್ ಹಾಕಿ ಅದೆಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡಿ ಮತ್ತೆ ನಾಲ್ಕು ಚೈನ್ ಹಾಕಿ ಎಂಡ್ ಮಾಡಿಕೊಂಡು ಈಗ ಮಧ್ಯದಲ್ಲಿ ನಾನು ಡಬಲ್ ಕ್ರೋಶ ಹಾಕ್ತಾಯಿದ್ದೀನಿ. ಮಧ್ಯದ ಚೈನ್ ಫೋರ್ ಚೈನ್ ಒಳಗೆ ಒಂದು ಎಷ್ಟು ಒಂಬತ್ತು ಡಬಲ್ ಕ್ರೋಶ ಹಾಕಬೇಕು. ಸ್ಟಾರ್ಟಿಂಗ್ ಎಷ್ಟು ಹಾಕಿದ್ದೀವಿ ಇನ್ನು ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಮೂರಾಗಿದೆ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ನೋಡಿ ಒಂಬತ್ತು ಹಾಕಿದ್ಮೇಲೆ ಅಲ್ಲೇ ಪಕ್ಕ ಫೋರ್ ಚೈನ್ ಇದೆಯಲ್ಲ ಗ್ಯಾಪಲ್ಲಿ ಲಾಕ್ ಮಾಡೋಣ. ನೋಡಿ ಈ ಥರ ಕ್ಯೂಟಾಗಿ ಒಂದು ಸ್ಮಾಲ್ ಸೈಜ್ ಆರ್ಚ್ ಹಾಕಿದ್ದೀನಿ ನಾನು. ಇದನ್ನು ಹೀಗೆ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಇದು ಸೆಕೆಂಡ್ ಸ್ಟೆಪ್ ರೆಡಿ ಆಯಿತು. ಈಗ ಮೂರನೇ ಸ್ಟೆಪ್ಪು ಟ್ರಯಲ್ ಮಾಡಿದ್ದೀನಿ, ಬಟ್ ಬೇರೆ ಥರ ಡಿಫ್ರೆಂಟಾಗಿ ಹಾಕೋಣ ಅನ್ಸ ಸ್ವಲ್ಪ. ನೋಡಿ ಎಷ್ಟು ಕ್ಯೂಟಾಗಿದೆ. ಇದು ಹಾಫ್ ಡಬಲ್ ಕ್ರೋಶ, ಡಬಲ್ ಕ್ರೋಶನೂ ಅಲ್ಲ ಸಿಂಗಲ್ ಕ್ರೋಶನೂ ಅಲ್ಲ, ಹಾಫ್ ಡಬಲ್ ಕ್ರೋಶ. ಬಟ್ ಇದಕ್ಕೆ ಒಂದೊಂದು ಬೀಡನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ ಬೀಡ್ ನೋಡಿ ಎಷ್ಟು ನೀಟಾಗಿ ಸ್ಟಿಕ್ ಆಗಿ ಕೂತಿದೆ ಅಲ್ಲಿ. ಈಗ ಇದನ್ನು ಹೇಗೆ ಹಾಕೋದಂತ ತೋರಿಸ್ತೀನಿ. ನಾನಿಲ್ಲಿ ಆರೆಳೆ ದಾರ ತೊಗೊಂಡಿದ್ದೀನಿ. ಆಮೇಲೆ ಇದು ತ್ರೀ ಎಮ್ ಎಮ್ ಬೀಡು, ನಾರ್ಮಲಾಗಿ ರೆಗ್ಯುಲರಾಗಿ ಯೂಸ್ ಮಾಡ್ತೀನಲ್ಲ ಅದು, ಬಟ್ ಕಾಪರ್ ಕಲರ್ದು. ಇಲ್ಲಿ ಎಂಟೆಳೆ ದಾರ ತೊಗೊಂಡ್ರೆ ಬೀಡು ಒಳಗಡೆ ನಾವು ಸ್ವಲ್ಪ ಇನ್ಸರ್ಟ್ ಮಾಡ್ಬೇಕಾದ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆರೆಳೆ ಕಂಫರ್ಟಬಲ್ ಅನ್ನಿಸ್ತು, ಇದು ಆರೆಳೆ ತೊಗೊಂಡಿದ್ದೀನಿ. ಇಲ್ಲಿ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಡಬಲ್ ಕ್ರೋಶ ಇದೆಯಲ್ಲ, ಒಂಬತ್ತು ಡಬಲ್ ಕ್ರೋಶ ಹಾಕಿದ್ದೀನಿ ನೋಡಿ. ಇಲ್ಲಿ ಸ್ಟಾರ್ಟಿಂಗು ಒಂದು ಸಿಂಗಲ್ ಕ್ರೋಶ ಹಾಕಿದ್ದೀನಲ್ವ. ಈಗ ನೋಡಿ ಫಸ್ಟು ಈ ನೀಡಲ್ಲು ಥ್ರೆಡ್ ಇರುತ್ತೆ ಇದ್ರ ಮೇಲೆ, ನೀಡಲ್ ಮೇಲೆ. ಈಗ ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಬೀಡನ್ನು ಆ್ಯಡ್ ಮಾಡ್ಕೋಬೇಕು, ಹಿಂದಕ್ಕೆ ಹಾಕ್ಕೋಬಾರ್ದು ಬೀಡು, ಇಲ್ಲೇ ಮುಂದೆ ಇರಬೇಕು ಫ್ರಂಟಲ್ಲಿ. ಆನಂತರ ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು ಸ್ಟಾರ್ಟಿಂಗ್ ನಾನು ಇಲ್ಲಿಂದನೇ ಹಾಕ್ತೀನಿ. ಅಂದರೆ ನಾನಿಲ್ಲಿ ಏನು ಹೇಗೆ ಹಾಕ್ತಿದ್ದೀನಿ ಅಂದರೆ ನೋಡಿ, ಈ ಡಬಲ್ ಕ್ರೋಶ ಇರುತ್ತಲ್ಲ ಕಂಬ, ಈ ಮಧ್ಯದಲ್ಲಿ ಹಾಕ್ತಿಲ್ಲ, ಈ ಮಧ್ಯದಲ್ಲಿ ಹಾಕ್ತಿಲ್ಲ. ಇಲ್ಲಿ ಸ್ಟಾರ್ಟ್ ಇಲ್ಲಿ ಫಸ್ಟು ಬರುತ್ತಲ್ಲ ಸಿಂಗಲ್ ಕ್ರೋಶ ಥರ ಇದೆಯಲ್ಲ, ಡಬಲ್ ಕ್ರೋಶದಲ್ಲೇ ಲಾಸ್ಟ್ ಎಂಡ್ ಕ್ರೋಶ ಇರುತ್ತಲ್ಲ, ಅದು ಆ ಗ್ಯಾಪಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ಸಾರಿ, ಒಂದು ಸೆಕೆಂಡ್. ಸೂಜಿ ಮೇಲೆ ದಾರ, ಮತ್ತು ಇಲ್ಲಿ ಕ್ರೋಶದೊಳಗಡೆ ಹೋಗಿ ಸೂಜಿ ಮೇಲೆ ಮತ್ತೆ ದಾರ ತೊಗೋಬೇಕು. ಎರಡು ದಾರ ಆಯಿತು. ಮತ್ತು ಒಂದು ಸರಿ ದಾರ ತೊಗೊಂಡು ಈ ಎರಡೂ ಸೂಜಿ ಮೇಲೆ ತೊಗೊಂಡು ಮತ್ತು ಈ ನೀಡಲ್, ಈ ಬೀಡು ಮತ್ತು ಈ ದಾರ ಇರುದೆಯಲ್ಲ ಹಿಂದೆ, ಅದರೊಳಗಿಂದನೂ ಥ್ರೆಡ್ಡನ್ನು ಎಳ್ಕೋಬೇಕು ನೋಡಿ. ಇದು ಹಾಫ್ ಡಬಲ್ ಕ್ರೋಶ. ಮತ್ತು ಬೀಡ್ ತೊಗೊಳ್ಳಿ, ಸೂಜಿ ಮೇಲೆ ದಾರ ತೊಗೊಳ್ಳಿ, ಮತ್ತು ನೋಡಿ ಇಲ್ಲಿ ಸ್ಟಾರ್ಟಿಂಗು ಈ ಲೈನ್ಸ್ ಕಾಣುತ್ತಲ್ವ ಲೈನು, ಆ ಗ್ಯಾಪಲ್ಲಿ ನಾನು ಕ್ರೋಶನ ಇನ್ಸರ್ಟ್ ಮಾಡ್ತಾಯಿದ್ದೀನಿ, ಕೆಳಗಡೆ ಆಗ್ತಿಲ್ಲ. ಈ ಲೈನ್ ಕಾಣುತ್ತಲ್ಲ ಆರ್ಚು, ಆರ್ಚಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಗ್ಯಾಪ್ ಬರುತ್ತೆ ನೋಡಿ ಆರ್ಚು, ಆ ಗ್ಯಾಪಲ್ಲಿ ನಾನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸೂಜಿ ಮೇಲೆ ದಾರ ಎರಡಾಯಿತು. ಈ ದಾರ ತೊಗೊಂಡು ಈ ಎರಡರೂ ಮೇಲೆ ಒಳಗಡೆಯಿಂದ ತೊಗೊಂಡು ಮತ್ತು ಬೀಡ್ ಒಳಗಡೆ ಮತ್ತು ಥ್ರೆಡ್ ಒಳಗಡೆ. ಇದು ಹಾಫ್ ಡಬಲ್ ಕ್ರೋಶ. ತುಂಬ ಈಸಿ ಇದೆ, ಬಟ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನೀವು ಡಬಲ್ ಕ್ರೋಶನೂ ಹಾಕೋಬೋದು, ತ್ರಿಬಲ್ ಕ್ರೋಶನೂ ಹಾಕೋಬೋದು, ಸೇಮ್ ಇದೇ ಥರ. ಬಟ್ ನಾನಿಲ್ಲಿ ಅಷ್ಟು ಲೆಂತಿ ಬೇಡ ನನಗೆ ಆರ್ಚು ಅಂತ ನಾನು ಸ್ವಲ್ಪ ಶಾರ್ಟಾಗಿ ಕ್ಯೂಟಾಗಿ ಕಾಣಲಿ ಅಂತ ಹಾಫ್ ಡಬಲ್ ಕ್ರೋಶ ಹಾಕ್ಕೊತಾ ಇದ್ದೀನಿ. ಬೀಡಿ ಬೀಡಿ ಇನ್ಸೈಡಲ್ಲೂ ಥ್ರೆಡ್ಡನ್ನು ಎಳ್ಕೋಬೇಕು. ದಾರ ತೊಗೊಂಡು ಮತ್ತೆ ಇನ್ನೊಂದು ಸರಿ ದಾರ, ಇವೆರಡರೂ ಮಧ್ಯೆ ಇವೆರಡು ಈ ಎರಡು ಥ್ರೆಡ್ಡು, ಒಂದು ಬೀಡು, ಇಲ್ಲೊಂದು ಥ್ರೆಡ್ಡು, ಒಟ್ಟು ಇದೆಲ್ಲದರಲ್ಲೂ ಒಂದೇ ಸರ್ತಿ ನಾವು ಥ್ರೆಡ್ಡನ್ನು ಎಳ್ಕೋಬೇಕು. ಇದು ಹಾಫ್ ಡಬಲ್ ಕ್ರೋಶ. ತುಂಬ ಈಸಿ ಇದೆ. ಸೂಜಿ ಮೇಲೆ ದಾರ, ಮತ್ತು ದಾರ ತಗೊಂಡು ಇನ್ನೊಂದು ಸರಿ ದಾರ ತಗೊಂಡು ಎಲ್ಲದರ ಒಳಗಡೆಯಿಂದ ನಾವು ಥ್ರೆಡ್ಡನ್ನು ಇನ್ಸರ್ಟ್ ಮಾಡೋಣ.
ನೋಡಿ, ಬೀಡು ಎಷ್ಟು ನೀಟಾಗಿ ಒಂದೇ ಸ್ಟೆಪ್ಪಲ್ಲಿ ಕೂತಿದೆ. ಇಲ್ಲಿ ಹನ್ನೊಂದು ಕಂಬ ಬರುತ್ತೆ ಹಾಫ್ ಡಬಲ್ ಕ್ರೋಶ. ತುಂಬ ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ. ನಿಮಗೆ ಅಟ್ ಎ ಟೈಮ್ ಒಂದೇ ಸಲ ಎಳ್ಕೊಳಕ್ಕೆ ಬರಲಿಲ್ಲ ಅಂದರೆ ಎರಡೆರಡೇ ಹೇಳ್ಕೊಳ್ಳಿ. ಅಂದರೆ ಫಸ್ಟು ಥ್ರೆಡ್ ಇರುತ್ತಲ್ಲ, ಎರಡು ಥ್ರೆಡ್ಡು ನೋಡಿ, ಫಸ್ಟು ಈ ಎರಡು ಥ್ರೆಡ್ಡಿಂದ ಹೇಳ್ಕೊಳ್ಳಿ. ಆಮೇಲೆ ಇದು ಮೇಲೆ ಬರುತ್ತಲ್ಲ ಇದೇ ಥ್ರೆಡ್ಡನ್ನು ನೀಡಲಿಂದ ಮತ್ತು ಬೀಡು ಮತ್ತು ಲಾಸ್ಟ್ ಥ್ರೆಡ್ಡಿಗೆ ಎಳ್ಕೊಳ್ಳಿ. ಹಾಗೆ ಒಂದೇ ಸರ್ತಿ ಎಳ್ಕೊಳಕ್ಕೆ ಕಷ್ಟ ಆಗುತ್ತೆ ಅನಿಸಿದ್ರೆ. ಒಂಥರ ಕ್ಯೂಟ್ ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಇದನ್ನು ಹೆವಿ ಬ್ರೈಡಲ್ಗೆ ಹಾಕಿದ್ರೆ ತ್ರಿಬಲ್ ಕ್ರೋಶ ಡಬಲ್ ಕ್ರೋಶ ಹೇಗೆ ಹಾಕ್ಬೋದು. ಒಂದು ಸೆಕೆಂಡ್, ಇಲ್ಲಿ ಮಿಸ್ ಆಯಿತು. ಅಂದರೆ ಫುಲ್ ಮೇಲೆ ನಾನು ಲಾಕ್ ಮಾಡ್ಕೊಂಡಿದ್ದೆ. ಬೀಡ್ ಸೂಜಿನ ಕೈಯಿಂದ ತೆಗೀಲೇಬೇಡಿ. ಈ ಥರ ನೋಡಿ, ಸೂಜಿನ ಈ ಥರ ನೀಡಲನ್ನು ಇಟ್ಕೊಂಡು ಈ ಥರ ನೀಡಲ್ ಬೆರಳಲ್ಲಿ ಇಟ್ಕೊಂಡು ಹೀಗೇನ ನಾವು ನೀಡಲ್ ಬೀಡನ್ನು ನೀಡಲ್ಗೆ ಸೇರಿಸ್ಕೋಬೇಕು. ಸ್ವಲ್ಪ ಟೈಮ್ ತೊಗೊಳುತ್ತೆ. ಇದು ಲಾಸ್ಟ್ ಒನ್ನು. ನೋಡಿ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿ ಬಂದಿದೆ. ಈಗ ಇಲ್ಲೊಂದು ಸರಿ ಲಾಕ್ ಮಾಡಿಕೊಂಡು ಸಿಂಗಲ್ ಕ್ರೋಶ ಹಾಕಿ ಅನಂತರ ತ್ರೀ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳೋಣ. ಮತ್ತು ಫೋರ್ ಚೈನು ನಾನು ಲಾಸ್ಟಿಗೆ ನಾನು ಎಲ್ಲದನ್ನು ಕವರ್ ಮಾಡ್ಕೊತೀನಿ. ಅಲ್ಲಿವರೆಗೂ ಈ ಥರ ಚೈನ್ ಹಾಕ್ಕೊಂಡೇ ಹೋಗೋದು. ಲಾಸ್ಟ್ ಸ್ಟೆಪ್ ಹಾಕ್ತೀವಲ್ಲ ಆವಾಗ ನಾವು ಸಿಂಗಲ್ ಕ್ರೋಶ ಹಾಕಿ ಕವರ್ ಮಾಡ್ಕೋಬೇಕು. ಮತ್ತು ತ್ರೀ ಚೈನ್ ಲಾಕ್ ಮಾಡ್ಕೋಬೇಕಿಲ್ಲಿ ಇದೇ ಗ್ಯಾಪ್ಗೆ. ಈಗ ಸೂಜಿ ಮೇಲೆ ದಾರ ಅಲ್ಲ, ಸೂಜಿಗೆ ಬೀಡನ್ನು ಏರಿಸ್ಕೊಂಡು ಸೂಜಿ ಮೇಲೆ ದಾರ ಮತ್ತು ಇನ್ಸರ್ಟ್ ಮಾಡಿ ಮತ್ತು ಇನ್ನೊಂದು ಸರಿ ದಾರ ತೊಗೊಂಡು ಎಲ್ಲದರ ಮಧ್ಯೆ ಥ್ರೆಡ್ಡನ್ನು ಎಳ್ಕೋಬೇಕು. ಇದು ಹಾಫ್ ಡಬಲ್ ಕ್ರೋಶ ಆಗಿರೋದ್ರಿಂದ ಸ್ವಲ್ಪ ಬೇಗ ಆಗುತ್ತೆ. ನೀವು ಡಬಲ್ ಕ್ರೋಶ ಅಥವಾ ತ್ರಿಬಲ್ ಕ್ರೋಶ ಆದರೆ ಇನ್ನೂ ಸ್ವಲ್ಪ ಟೈಮ್ ಎಕ್ಸ್ಟ್ರಾ ತೊಗೊಳುತ್ತೆ.
ನೀವು ಇದಕ್ಕೆ ಆರೆಳೆನೇ ತೊಗೊಳ್ಳಿ, ಏಕೆಂದರೆ ಥ್ರೆಡ್ಡು ಬೀಡ್ ಒಳಗಡೆಯಿಂದ ಇನ್ಸರ್ಟ್ ಆಗಬೇಕು. ಸ್ವಲ್ಪ ದಪ್ಪ ಇದ್ದರೆ ಎಳೆಗಳು ಕಟ್ಟಾಗುತ್ತೆ. ನೋಡಿ ನೋಡಿ ಇದು ಸ್ಯಾರಿ ಪೂರ್ತಿ ಇನ್ನೂ ಸ್ವಲ್ಪ ಇದೆ, ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಸ್ಟೆಪ್ ಹಾಕೋದು ಹೇಗೆ ಅಂತ ತೋರಿಸ್ತೀನಿ. ಬಟ್ ಇದು ಜಾಸ್ತಿ ಲೆಂತ್ ಬರಲ್ಲ, ಕ್ಯೂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ರೆಂಡ್ಸ್, ಇದು ಸೆಕೆಂಡ್ ಸ್ಟೆಪ್ ಕಂಪ್ಲೀಟ್ ಆಗಿದೆ. ಅಲ್ಲಿ ಟೋಟಲಿ ತ್ರೀ ಸ್ಟೆಪ್ ಆಯಿತು, ಬೇಸ್ ಆರ್ಚು ಸೇ ಬೇಸ್ ಚೈನು ಸೇರಿ. ಈಗ ಫೋರ್ತ್ ಸ್ಟೆಪ್ ಹಾಕೋಣ. ಈ ಫೋರ್ತ್ ಸ್ಟೆಪ್ಪನ್ನು ನೋಡಿ ಈ ಥರ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಇವಾಗ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ನಿಮಗೆ. ಇಲ್ಲಿ ನಾನು ಯೂಶ್ವಲಿ ಆರೆಳೆ ದಾರ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲೂ ನಾನು ಫೋರ್ ಸ್ಟೆಪ್ಪಲ್ಲೂ ಬೀಡ್ ಹಾಕ್ತೀನಿ, ಯಾಕೆಂದರೆ ಸ್ವಲ್ಪ ಅದು ಬ್ರೈಡಲ್ ಆಗಿರಲಿ ಅಂತ, ಅದು ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ, ಎಂಗೇಜ್ಮೆಂಟ್ ಸ್ಯಾರಿ, ಸೊ ಹಾಗಾಗಿ ಗ್ರ್ಯಾಂಡಾಗಿರಲಿ ಅಂತ ಮಾಮೂಲಿ ಸೆಕೆಂಡ್ ಸ್ಟೆಪ್ಪಲ್ಲಿ ಹಾಕಿದ್ನಲ್ಲ ಬೀಡು, ಸೇಮ್ ಬೀಡನ್ನೇ ತೊಗೊಂಡಿದ್ದೀನಿ. ಇದಕ್ಕೆ ನಾನು ಸಿಂಪಲ್ಲಾಗಿ ನೂರ ಎಂಬತ್ತೇಳೆ ನೂರ ಅರವತ್ತೇಳೆ ಥ್ರೆಡ್ಡನ್ನು ತೊಗೊಂಡು ಈ ರೋಸ್ ಗೋಲ್ಡ್ ಇದೆಯಲ್ಲ ಈ ಥ್ರೆಡ್ಡಲ್ಲೇ ನಾನು ಕುಚ್ಚನ್ನು ಕಟ್ತೀನಿ. ನೋಡಿ ಇಲ್ಲಿ ಈಗ ನಾನು ಇದನ್ನು ಕವರ್ ಮಾಡ್ಕೊತಾ ಇದ್ದೀನಿ. ಕುಚ್ಚು ಹಾಕೋದಕ್ಕೆ ಬಿಟ್ಟಿದ್ದೀನಲ್ವ, ಈ ಥರ ಸಿಂಗಲ್ ಕ್ರೋಶ ಹಾಕ್ಕೊಂಡು ಕವರ್ ಮಾಡ್ಕೊತೀನಿ. ನೋಡಿ ಈಗ ಇದು ಸ್ಟಾರ್ಟಿಂಗು. ನೋಡಿ ಸೂಜಿ ಮೇಲೆ ದಾರ ತೊಗೊಂಡು ಒಂದು ಸರ್ತಿ ನಾನು ಇಲ್ಲಿ ಫಸ್ಟು ಲಿಂಕನ್ನು ಬಿಡ್ತಾ ಇದ್ದೀನಿ, ಸೆಕೆಂಡ್ ಲಿಂಕ್ಗೆ ಒಂದು ಕ್ರೋಶ ತೊಗೊತಾ ಇದ್ದೀನಿ. ನೋಡಿ ಇಲ್ಲಿ ಡಬಲ್ ಕ್ರೋಶ ಹಾಕಬೇಕು. ಡಬಲ್ ಕ್ರೋಶ ಹಾಕಿದ್ದಾದಮೇಲೆ ನೋಡಿ ಸ್ವಲ್ಪ ಟೈಟಾಗಿ ಎಳ್ಕೊಂಡು ಡಬಲ್ ಕ್ರೋಶ ಹಾಕಿ ಒಂದು ಚೈನ್ ಹಾಕೋಣ. ಚೈನ್ ಹಾಕಿ ಮತ್ತು ಅದೇ ಗ್ಯಾಪಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಲಾಕ್ ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೊಂಡಾದಮೇಲೆ ಈಗ ಒಂದು ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ನೋಡಿ ಬೀಡನ್ನು ಈ ಕ್ರೋಶ ಈಗ ಬಂದಿದೆಯಲ್ವ ದಾರ, ಸಿಂಗಲ್ ಕ್ರೋಶ ಮಾಡ್ಕೊಂಡಲ್ಲ ಈ ದಾರಕ್ಕೆ ಬೀಡನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಬೀಡನ್ನು ಆ್ಯಡ್ ಮಾಡಿಕೊಂಡು ಈಗ ಸೂಜಿ ಮೇಲೆ ದಾರ ತೊಗೊಂಡು ಇದೇ ಕಂಬಕ್ಕೆ ನಾವು ಮತ್ತೆ ಇನ್ನೊಂದು ಸರಿ ಸೂಜಿ ಮೇಲೆ ದಾರ ತೊಗೊಂಡು ಇಲ್ಲಿ ನಾನು ಡಬಲ್ ಕ್ರೋಶ ಅಲ್ಲ, ಹಾಫ್ ಡಬಲ್ ಕ್ರೋಶ ಹಾಕ್ತೀನಿ ನೋಡಿ. ಇನ್ನೊಂದು ಸರಿ ಸೂಜಿ ಮೇಲೆ ದಾರ ತಗೊಂಡು ಇವು ಮೂರು ಗ್ಯಾಪಲ್ಲೂ ಲಾಕ್ ಮಾಡಬೇಕು. ಇದು ಹಾಫ್ ಡಬಲ್ ಕ್ರೋಶ. ಸೇಮ್ ಮತ್ತು ಪಕ್ಕದ್ದು ಇದರಲ್ಲಿ ನೋಡಿ ಮೇಲ್ಗಡೆ ಮಾತ್ರ ತೊಗೊತಾ ಇದ್ದೀನಿ ನಾನು. ಇದು ಡಬಲ್ ಕ್ರೋಶ, ಒಂದು ಚೈನ್, ಒಂದು ಸಿಂಗಲ್ ಕ್ರೋಶ. ಈ ಸಿಂಗಲ್ ಕ್ರೋಶ ಥ್ರೆಡ್ಗೆ ಬೀಡನ್ನು ಸೇರಿಸ್ಕೊತಿದ್ದೀನಿ. ತುಂಬ ಈಸಿ ಇದೆ, ಬಟ್ ನೋಡೋದಕ್ಕೆ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈಗ ಮತ್ತು ಸೂಜಿ ಮೇಲೆ ದಾರ, ಆ ಕಂಬದಿಂದ ಇನ್ನೊಂದು ಸರಿ ದಾರ ಸೂಜಿ ಮೇಲೆ, ಇನ್ನೊಂದು ಸರಿ ಸೂಜಿ ಮೇಲೆ ದಾರ ತೊಗೊಂಡು ಈ ಮೂರಲ್ಲೂ ಅದು ಇದನ್ನು ಲಾಕ್ ಮಾಡ್ಕೊತಾ ಇದ್ದೀನಿ. ಒಂದು ಸೆಕೆಂಡ್. ಮತ್ತು ನೋಡಿ ಸೂಜಿ ಮೇಲೆ ದಾರ ಮತ್ತು ಡಬಲ್ ಕ್ರೋಶ. ಡಬಲ್ ಕ್ರೋಶ ಹಾಕಿದ್ಮೇಲೆ ಒಂದು ಚೈನು, ಒಂದು ಸರ್ತಿ ಸಿಂಗಲ್ ಕ್ರೋಶ ಆ ಕಂಬಗೆ ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೋಬೇಕು. ಮತ್ತು ಈ ಥ್ರೆಡ್ಗೆ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಕಂಬದಿಂದ ಇನ್ನೊಂದು ಸರ್ತಿ ದಾರ ತಗೊಂಡು ಲಾಕ್ ಮಾಡ್ಕೋಬೇಕು. ಇದೇ ರೀತಿ ಇಲ್ಲಿ ಎಷ್ಟು ಇದಿದಾವ ಅಂದರೆ ಲಾಸ್ಟು ಫಸ್ಟು ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ಇನ್ನು ಮಿಡಲ್ಲಿ ಎಷ್ಟು ಎಷ್ಟು ಬಂದಿದೆ ಅಂದರೆ ಟೆನ್ನು ಟೆನ್ನು ಬೀಡಿಂದು ಬಂದಿದೆ, ಟೆನ್ನು ಕಂಬಗಳು ಬಂದಿದ್ದಾವೆ, ಅದನ್ನು ಹಾಕಿರೋದು. ಲಾಸ್ಟನ್ನು ಹಾಕಿದ್ರೆ ಹನ್ನೆರಡು ಕಂಬ ಬಂದ್ಬಿಡುತ್ತೆ. ಸೊ ಹಾಗಾಗಿ ಅದು ಜಾಸ್ತಿ ಆಗಿಬಿಡುತ್ತೆ. ಅದು ನಿಮ್ಗೆ ಹಾಕಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಜಾಸ್ತಿ ಆಗ್ತವೆ ಕಂಬಗಳು. ಅದು ಒಂಥರ ಫ್ರಿಲ್ ಫ್ರಿಲ್ ಥರ ಬರುತ್ತೆ ನೋಡಿ ಕಂಬ ಜಾಸ್ತಿ ಆದರೆ. ಸೊ ಹಾಗಾಗಿ ಸ್ಕಿಪ್ ಮಾಡಿಬಿಡಬೇಕು. ಮತ್ತು ಸೇಮ್ ಡಬಲ್ ಕ್ರೋಶ, ಒಂದು ಚೈನ್, ಒಂದು ಸಿಂಗಲ್ ಕ್ರೋಶ, ಮತ್ತು ಬೀಡ್, ಮತ್ತು ಈಗ ಹಾಫ್ ಡಬಲ್ ಕ್ರೋಶ. ಮತ್ತು ಸೇಮ್ ಡಬಲ್ ಕ್ರೋಶ, ಚೈನ್, ಒಂದು ಸಿಂಗಲ್ ಕ್ರೋಶ, ಬೀಡ್, ಬೀಡ್ ಹಾಕಿದ್ಮೇಲೆ ಇದು half double crochet. Double crochet ಅಂದರೆ ಈಗ ಇನ್ನೊಂದು ಸರಿ ತೊಗೊತೀವಲ್ಲ ಇದು, ಬಟ್ ಇಲ್ಲಿ ಒಂದನ್ನೇ ಈ ಮೂರರೊಳಗಡೆಯಿಂದ ನಾವು ಥ್ರೆಡ್ಡನ್ನು ಎಳ್ಕೋಬೇಕು, ಅದು ಹಾಫ್ ಡಬಲ್ ಕ್ರೋಶ. ತುಂಬ ಈಸಿ ಇದೆ ಫ್ರೆಂಡ್ಸ್.
ಒಂದೊಂದು ಸರ್ತಿ ಎಳೆಗಳು ನೋಡಿ ಸಿಕ್ಸ್ ಆರು ಎಳೆ ಥರ ತೊಗೊಂಡ್ರು ಮಿಸ್ ಆಗೋಯ್ದಿರುತ್ತೆ ನೋಡಿ. ಈಗ ಇದಿಷ್ಟು ಹಾಕಿಬಿಟ್ಟು ತೋರಿಸ್ತೀನಿ ನಿಮಗೆ ಹೇಗೆ ಕಾಣುತ್ತೆ ಅಂತ. ಹಾಗೆ ಒಂದೇ ಸರ್ತಿ ಕುಚ್ಚು ಕಟ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗೆ ಗ್ರ್ಯಾಂಡಾಗಿ ಕಾಣುತ್ತೆ ಅಂತ. ಇನ್ನೊಂದು ಸರ್ತಿ ತೋರಿಸ್ಬಿಡ್ತೀನಿ ನೋಡಿ. ಈ ಬೀಡ್ ಹಾಕಿದ್ದೀವಿ, ಇದ್ರ ಮೇಲ್ಗಡೆ ಒಂದು ಡಬಲ್ ಕ್ರೋಶ, ಒಂದು ಚೈನ್, ಒಂದು ಡಬಲ್ ಕ್ರೋಶಾಗೆ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡ್ಕೋಬೇಕು. ಈ ಥ್ರೆಡ್ಗೆ ಬೀಡನ್ನು ಸೇರಿಸಬೇಕು. ಮತ್ತು ಸೂಜಿ ಮೇಲೆ ದಾರ, ಮತ್ತು ಕಂಬದಿಂದ ದಾರ ತೊಗೊಂಡು ಮತ್ತು ಇನ್ನೊಂದು ದಾರ ತೊಗೊಂಡು ಇವೆಲ್ಲದರ ಇನ್ಸರ್ಟ್ ಮಾಡಬೇಕು ದಾರನ ಮೂರು ಥ್ರೆಡ್ಡಿಂದ. ಆಗ ಒಂದು ಕಂಬ ರೆಡಿಯಾಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಇದೆ, ಹಾಕಿಬಿಟ್ಟು ನಿಮಗೆ ಕುಚ್ಚು ಕಟ್ಟಿ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇದು ರೆಡಿಯಾಗಿದೆ ಇವಾಗ. ನೋಡಿ, ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಿದೆ. ನೀವು ಇಲ್ಲಿ ಫಸ್ಟ್ ಸ್ಟೆಪ್ ಗ್ರೀನ್ ಹಾಕಿದ್ದೀನ, ಇಲ್ಲಿಗೆ ಬೇಕು ಅಂದರೆ ನಾವು ಸ್ಟೋನ್ ಚೈನು ಹಾಕೋಬೋದು. ಪರ್ಲು ಅಥವಾ ಮುತ್ತಿನ ಚೈನ್ ಬರುತ್ತಲ್ಲ, ಪರ್ಲ್ ಅಥವಾ ಸ್ಟೋನ್ ಚೈನ್ ಹಾಕೋಬೋದು. ಬಟ್ ಇದು ಕಾಪರ್ ಜರಿ ಇರೋದ್ರಿಂದ ನನಗದು ಸಿಕ್ಕಲಿಲ್ಲ. ಕಾಪರ್ ಜರಿದು ಸ್ಟೋನು ಬರೀ ಗೋಲ್ಡು ಮತ್ತು ಸಿಲ್ವರ್ ಸಿಕ್ತು. ಸೊ ಬೇಡ, ಸೂಟ್ ಆಗಲ್ಲ ಅಂತ ಹಾಕಲಿಲ್ಲ. ಇದೇ ಗ್ರ್ಯಾಂಡಾಗಿದೆ, ತುಂಬ ಕ್ಯೂಟಾಗಿ ಸ್ವಲ್ಪ ಗ್ರ್ಯಾಂಡಾಗಿ ಬಂದಿದೆ. ನಾನು ಇದಕ್ಕೆ ನೂರ ಎಂಬತ್ತೇಳು ದಾರ ತೊಗೊಂಡು ಕುಚ್ಚನ್ನು ಒಂದೇ ಕಲರಲ್ಲಿ ಕಟ್ಟಿದ್ದೀನಿ, ಈ ರೋಸ್ ಗೋಲ್ಡ್ ಜರಿಲಿ ಅಲ್ಲ ಥ್ರೆಡ್ಡಲ್ಲಿ. ಸೆಕೆಂಡ್ ಸ್ಟೆಪ್ ನೋಡಿ ಎಷ್ಟು ನೀಟಾಗಿ ಬೀಡ್ಸ್ ಕೂತಿದೆ ನೀಟಾಗಿ. ಈಗಲೇ ಟ್ರೈ ಮಾಡಿ ಫ್ರೆಂಡ್ಸ್, ನೀವು ಹೇಗೆ ಬಂತು ಅಂತ ಕಮೆಂಟಲ್ಲಿ ಕಮೆಂಟಲ್ಲಿ ತಿಳಿಸಿ. ಆಲ್ರೆಡಿ ಈ ಡಿಸೈನ್ ಗೊತ್ತಿರೋರು ವೀಡಿಯೋನ ಇಗ್ನೋರ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡಿದರೆ ಈಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇದಕ್ಕೆ charge eight eight hundred to thousand thousand ಹಂಡ್ರೆಡ್ವರೆಗೂ charge ಮಾಡ್ಬೋದು. ವರ್ಕ್ ಇದೆ, ಬಟ್ ನೋಡಿ ನಿಮ್ಮ ನಿಮ್ಮ ಕಸ್ಟಮರ್ಗೆ ನಿಮ್ಮ ಊರಿಗೆ ಅನುಸಾರವಾಗಿ ನೀವು ಚಾರ್ಜನ್ನು ಫಿಕ್ಸ್ ಮಾಡ್ಕೊಳ್ಳಿ. ತ್ರೀ ಫೋರ್ ಸ್ಟೆಪ್ ಇದೆ, ಕುಚ್ಚು ಸೇರಿ ಫೈವ್ ಸ್ಟೆಪ್ ಆಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಗ್ರ್ಯಾಂಡ್ ಬೇಕು ಅಂದರೆ ಈ ಗೋ ಗ್ರೀನ್ ಇದೆಯಲ್ಲ, ಇಲ್ಲಿ ನಾವು ಚೈನನ್ನು ಹಾಕ್ಕೋಬೋದು, ಸ್ಟೋನ್ ಚೈನ್ ಅಥವಾ ಪರ್ಲ್ ಚೈನನ್ನು. ಆಮೇಲೆ ಬೀಡದು ಬಾಲ್ ಚೈನ್ ಬರುತ್ತೆ, ಅದನ್ನು ಬೇಕಾದ್ರೂ ಹಾಕ್ಕೋಬೋದು. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.